ಪುತ್ಥಳಿ ಅನಾವರಣಕ್ಕೆ ಪ್ರಮುಖ ಕಾರಣೀಭೂತರು ಶ್ರೀಮತಿ ಗಂಗಾಂಬಿಕೆ ಮಲ್ಲಿಕಾರ್ಜುನ್ ಅವರು. ಇನ್ನೀಗ ಮಾಜಿ ಮೇಯರ್ ಆಗಿರುವಂತಹ ಶ್ರೀಮತಿ ಗಂಗಾಂಬಿಕೆ ಮಲ್ಲಿಕಾರ್ಜುನ್ ಅವರ ಸನ್ಮಾನ ಪತ್ರವನ್ನು ವಾಚನ ಮಾಡಲಿದ್ದಾರೆ ಶ್ರೀಮತಿ ಭಾರತಿ ಮಲ್ಲಿಕಾರ್ಜುನ್.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಪರಮ ಪೂಜ್ಯ ಗುರುಗಳ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ, ಆತ್ಮೀಯರೇ, ಸರಳತೆ, ಸಜ್ಜನಿಕೆ, ವಿನಯವಂತಿಕೆ, ದಯೆ, ಅನುಕಂಪ, ವಾತ್ಸಲ್ಯ, ಹೃದಯತೆ, ಮಮಕಾರ ಇವುಗಳನ್ನು ತಮ್ಮದಾಗಿಸಿಕೊಂಡು ಬಸವಾದಿ ಶರಣರ ಆದರ್ಶಗಳ ಮುಂಬೆಳಕಿನಲ್ಲಿ ತ್ರಿವಿಧ ದಾಸೋಹಿ ಮಹಾತಪಸ್ವಿ ಪದ್ಮಭೂಷಣ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಆಶೀರ್ವಾದದ ಶ್ರೀರಕ್ಷೆಯಲ್ಲಿ ಬದುಕನ್ನು ರೂಪಿಸಿಕೊಂಡು ಸಮಾಜ ಸೇವೆಯಲ್ಲಿ ತಮ್ಮನ್ನು ಸಮರ್ಪಣಾ ಭಾವದಿಂದ ಅರ್ಪಿಸಿಕೊಂಡಿರುವ ಶ್ರೀಮತಿ ಗಂಗಾಂಬಿಕಾ ಮಲ್ಲಿಕಾರ್ಜುನ್ರವರ ಸನ್ಮಾನ ಅಭಿನಂದನಾರ್ಹವಾಗಿದೆ ಎಂದು ಹೇಳಲು ಹೆಮ್ಮೆಯಾಗುತ್ತದೆ. ನಲವತ್ತೇಳು ವಸಂತಗಳನ್ನು ಪೂರೈಸಿರುವ ಶ್ರೀಮತಿ ಗಂಗಾಂಬಿಕಾ ಮಲ್ಲಿಕಾರ್ಜುನ್ರವರು ನವೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದರು. ಇವರ ಪ್ರಾಥಮಿಕ ಶಿಕ್ಷಣವನ್ನು ಚನ್ನಪಟ್ಟಣ ಹಾಗೂ ಪ್ರೌಢಶಾಲೆ ಶಿಕ್ಷಣವನ್ನು ರಾಮನಗರದಲ್ಲಿ ಮತ್ತು ಬಿಕಾಂ ಪದವಿಯನ್ನು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪಡೆದಿರುತ್ತಾರೆ. ಶ್ರೀಮತಿ ಗಂಗಾಂಬಿಕಾ ಮಲ್ಲಿಕಾರ್ಜುನ್ರವರು ತಮ್ಮ ಸಾಂಸಾರಿಕ ಜೀವನವನ್ನು ಇಂಜಿನಿಯರ್ ಪದವೀಧರರಾದ ಶ್ರೀ ಮಲ್ಲಿಕಾರ್ಜುನ್ರವರ ಕೈ ಹಿಡಿದು ಸುಖ ಸಂಸಾರವನ್ನು ಸಾಗಿಸುತ್ತಾರೆ. ಶ್ರೀಯುತರು ಗೃಹಿಣಿಯಾಗಿ, ಲಿಂಗನಿಷ್ಠರಾಗಿ, ಶಿವಭಕ್ತೆಯಾಗಿ ಮತ್ತು ಸಾಧ್ವಿ ಮಣಿಯಾಗಿ ಹೆಸರಿಗೆ ತಕ್ಕಂತೆ ಮನೆಗೆ ಹೋದ ಎಲ್ಲರನ್ನೂ ಆತ್ಮೀಯವಾಗಿ ಉಪಚರಿಸಿ ಕುಟುಂಬಕ್ಕೆ ಮಾದರಿಯಾಗಿರುವ ನಿಮ್ಮನ್ನು ಸನ್ಮಾನಿಸುವುದು ಸ್ವಾಗತಾರ್ಹ. ಶ್ರೀಯುತರು ಭವಿಷ್ಯದಲ್ಲಿ ಬೆಳಕನ್ನು ಕಾಣಬೇಕೆಂಬ ಮಾನವತಾ ಮಹದಾಸೆಯಿಂದ ಎರಡು ಸಾವಿರದ ಹತ್ತರಲ್ಲಿ ರಾಜಕೀಯ ಪ್ರವೇಶಕ್ಕೆ ಪಾದಾರ್ಪಣೆ ಮಾಡಿದರು. ಸಾಮಾನ್ಯ ಮಹಿಳಾ ಮೀಸಲಾತಿಯಿಂದ ಜಯನಗರ ವಾರ್ಡ್ ಸಂಖ್ಯೆ ನೂರ ಐವತ್ಮೂರರಲ್ಲಿ ಬಿಬಿಎಂಪಿ ಚುನಾವಣೆಯಲ್ಲಿ ಉತ್ತಮ ಮೊದಲ ಬಾರಿಗೆ ಜಯಗಳಿಸಿ ಸಾರ್ವಜನಿಕ ಕ್ಷೇತ್ರಗಳಿಗೆ ಮತ್ತು ಸಮಾಜ ಸೇವೆಗೆ ತಮ್ಮನ್ನು ತೊಡಗಿಸಿಕೊಂಡರು. ಇವರ ನಿಸ್ವಾರ್ಥ ಸೇವೆಯನ್ನು ಮನಗಂಡ ವಾರ್ಡ್ ಸಾರ್ವಜನಿಕರು ಎರಡು ಸಾವಿರದ ಹದಿನೈದರಲ್ಲಿ ಎರಡನೇ ಬಾರಿ ಬಿಬಿಎಂಪಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿದರು. ಇವರ ಸತತ ಹತ್ತು ವರ್ಷದ ಅವಧಿಯಲ್ಲಿ ಎಲ್ಲ ರೀತಿಯಲ್ಲಿ ಕಾರ್ಯಗಳು, ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವ ಮನೋಭಾವ, ಅನುಕಂಪ, ಸಹಾನುಭೂತಿಗೆ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಶ್ರೀಯುತರು ಉತ್ತಮ ಅಧಿಕಾರದ ಹರಿಕಾರರಾದ ಪ್ರಯುಕ್ತ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಬಿಬಿಎಂಪಿ ಮಹಾಪೌರರಾಗಿ ಆಯ್ಕೆಯಾದದ್ದು ನಮ್ಮೆಲ್ಲರ ಸಂತೋಷಕ್ಕೆ ಪಾರವೇ ಇಲ್ಲ. ಜನಮನಗೆದ್ದ ಜನನಾಯಕರಾಗಿ ಮಾಡಿದ ಸಾಧನೆಗಳು ಸಾಕಷ್ಟಿವೆ. ಅದರಲ್ಲಿ ಮುಖ್ಯವಾದುದು ಯಶವಂತಪುರ ವೃತ್ತದಿಂದ ಕೆನ್ನಮೆಂಟಲ್ ಕಾರ್ಖಾನೆಯವರೆಗೆ ರಸ್ತೆ, ಗುರುಗುಂಟೆಪಾಳ್ಯದಲ್ಲಿ ಪ್ರಾರಂಭವಾಗಿ ಕೆನ್ನಮೆಂಟಲ್ ಕಾರ್ಖಾನೆ ಬಳಿ ಕೊನೆಗೊಳ್ಳುವ ಮೇಲ್ಸೇತುವೆಗೆ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವ.